ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಬಿಗ್ ಬಾಸ್ ಶೋ ಅಂದಮೇಲೆ ಬಿಗ್ ಬಾಸ್ ಶೋ ಅಲ್ಲಿ ವಿಶೇಷವಾಗಿ ಅವ್ರು ತೋರಿಸುವ ಒಂದೂವರೆ ಗಂಟೆ ತುಂಬಾ ಮುಖ್ಯ ಆಗಿರುತ್ತೆ. ಈ ಒಂದೂವರೆ ಗಂಟೆಯಲ್ಲಿ ಕೆಲವರು ತುಂಬಾ ಫೋಕಸ್ ಮಾಡಿರ್ತಾರೆ. ಈಗ ಆಕ್ಚುಲಿ ನಮ್ರತ ಆಗ್ಲಿ, ಇಲ್ಲ ಸಂಗೀತ ಆಗ್ಲಿ, ವಿನಯ್ ಆಗ್ಲಿ, ಕಾರ್ತಿಕ್ ಆಗ್ಲಿ, ಇಂಥವರ ವಿಡಿಯೋಸ್ ಒಂದೂವರೆ ತಾಸಲ್ಲಿ ಅತಿ ಹೆಚ್ಚಾಗಿ ವಿಡಿಯೋ ತುಣುಕುಗಳು ಇರ್ತವೆ. ಬಟ್ ಕೆಲವರು ವಿಷಯ ಬಂದಾಗ ಮಾತ್ರ ತುಂಬಾ ಕಡಿಮೆ ಇರುತ್ತೆ. ಈ ಕಾರಣ ಏನಂದ್ರೆ ಆಕ್ಚುಲಿ ನೋಡಿ, ಇಲ್ಲಿ ವಿಶೇಷವಾಗಿ ಮಾತಾಡ್ಬೇಕಾಗಿರೋದು ವರ್ತೂರ್ ಸಂತೋಷ್ ಮತ್ತೆ ಪ್ರತಾಪ್ ಅವರ ಬಗ್ಗೆ. ನೀವು ಯಾವುದೇ ಒಂದು ಎಪಿಸೋಡ್ ತಗೊಳ್ಳಿ, ಎಲ್ಲೋ ಒಂದು ಯಾವ ರೀತಿ ಅಂದ್ರೆ ನಾಮಿನೇಷನ್ ಟಾಸ್ಕ್ ಬಂದಾಗ, ಇಲ್ಲನೋ ಯಾವುದೇ ಒಂದು ಗ್ರೂಪ್ ಅಲ್ಲಿ ಕುಂತು ಮಾತಾಡಾಗ, ಇಂಥ ಎಪಿಸೋಡ್ ಅಲ್ಲಿ ಮಾತ್ರ ಇವರಿಬ್ಬರು ಕಾಣ್ತಾರೆ. ಸ್ಪೆಷಲ್ ಆಗಿ ವರ್ತೂರ್ ಸಂತೋಷ್ ಒಳ್ಳೆ ಮಾತುಗಾರ, ಪ್ರತಾಪ್ ಹಾಗೇನೆ ಒಳ್ಳೆ ಭಾಷಣಗಾರ. ಬಟ್ ಆದ್ರೆ ಇವರ ವಿಡಿಯೋಸ್, ಇವರ ವಿಡಿಯೋ ತುಣುಕುಗಳು ಅಂತ ಏನಂತ ಕರಿತೀವಿ, ಇವರ ಫೋಟೇಜಸ್ ಏನಂತ ಕರಿತೀವಿ, ಬಿಗ್ ಬಾಸ್ ಶೋ ಅಂದ್ರೆ ಒಂದು ಎಪಿಸೋಡ್ ಬಂದಾದ್ಮೇಲೆ ನೈಟ್ ನೋಡಿದಾಗ ನಾವು ಇವರ ಫೋಟೇಜಸ್ ಆಗಲಿ ಇವರ ಒಂದು ಪೋಟ್ರೆ ಆಗಲಿ ತುಂಬಾ ಕಡಿಮೆ ಇರುತ್ತೆ. ಇದರಿಂದ ಕಾರಣಗಳೇನು, ಬಿಗ್ ಬಾಸ್ ಈ ರೀತಿ ಯಾಕೆ ಮಾಡ್ತಾ ಇದ್ದಾರೆ, ವರ್ತೂರ್ ಸಂತೋಷ್ ಅವರಿಗೆ ಮತ್ತು ಪ್ರತಾಪ್ ಅವರಿಗೆ ಬಿಗ್ ಬಾಸ್ ಮೋಸ ಮಾಡ್ತಾ ಇದ್ದಾರಾ, ಇದ್ರ ಬಗ್ಗೆ ಮಾತಾಡೋಣ. ಚಾನಲ್ ಯಾರನ್ನ ಹೊಸ ನೋಡ್ತಾ ಇದ್ರೆ ಮಿಸ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಆಕ್ಚುಲಿ ನಾನು ಮುಂದೆನೆ ಹೇಳಿದೆ, ಬಿಗ್ ಬಾಸ್ ಎಪಿಸೋಡ್ ಈಗ ಜಿಯೋ ಸಿನಿಮಾದಲ್ಲಿ ಬರುತ್ತೆ 24 hours live. Okay, but ನಮಗೆ ತೋರ್ಸೋದು ಮಾತ್ರ ಒಂದೂವರೆ ತಾಸು 2 ತಾಸು ತೋರ್ಸ್ತಾರೆ. ಈ ವಿಡಿಯೋದಲ್ಲಿ, ಈ ಎಪಿಸೋಡ್ ಅಲ್ಲಿ ಮುಖ್ಯವಾಗಿ ಸಂತೋಷ್ ಅವರು ಮತ್ತು ಪ್ರತಾಪ್ ಅವರ ಬಗ್ಗೆ ತುಂಬಾ ಕಡಿಮೆ ತೋರಿಸ್ತಾರೆ ವಿಡಿಯೋ. ಆದ ಕಾರಣ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ಅವ್ರ ಫೋಟೇಜ್ ಆಗಲಿ, ಅವ್ರ ಮಾತುಗಳಾಗ್ಲಿ, ಅವರ ಬಿಹೇವಿಯರ್ ಆಗಲಿ ಎಲ್ಲೋ ಸ್ವಲ್ಪ ತುಂಬಾ ಕಡಿಮೆ ಪೋಟ್ರ್ ಆಗ್ತಾ ಇದೆ. ಏನಕ್ಕಂದ್ರೆ ಈ ಬಿಗ್ ಬಾಸ್ ಅನ್ನೋ ಶೋ ಈ ಸೀಸನ್ ಮಾತ್ರ ನಾನು ಹೇಳ್ತಿರೋದು ಎಕ್ಸ್ಪೆಕ್ಟ್ ಮಾಡಿದ್ದೇನೆಂದ್ರೆ ಕೇವಲ ಒಂದು ಈಗೋ, ಜಗಳ, ಗಲಾಟೆ, ಯಾರಾದ್ರೂ ಅರಸ್ತಾರೋ ಕಿರಿಸ್ತಾರೋ ಇಂಥವ್ರ ಬಗ್ಗೆನೆ ಫೋಟೋಜ್ ಜಾಸ್ತಿ ವೈರಲ್ ಆಗ್ತಿದೆ ಅಂತ ಕೆಲವರ ಅಭಿಪ್ರಾಯ. ಮತ್ತೆ ನಿಮ್ಮ ಅಭಿಪ್ರಾಯ ಯಾವ ರೀತಿ ಇರುತ್ತೆ? ಆದ್ರೆ ಇವರು ವರ್ತೂರ್ ಸಂತೋಷ್ ಅವರು ಮತ್ತೆ ಪ್ರತಾಪ್ ಅವರು ಕರೆಕ್ಟ್ ಆಗಿ ಗೇಮ್ ಆಡ್ತಾ ಇಲ್ವಾ ಅಂತ ನಿಮ್ಗೆ ಅನ್ಸುತ್ತಾ? ಹಾಗಾದ್ರೆ ಕಮೆಂಟ್ ಮಾಡಿ ನೋಡಿ. ಆಕ್ಚುಲಿ ವರ್ತೂರ್ ಸಂತೋಷ್ ಅವರು ಒಳ್ಳೆಯ ಮಾತುಗಾರ. ಎಕ್ಸಾಂಪಲ್ ಆಗಿ ಒಂದ್ ಹೇಳ್ತೀನಿ, ಸಂತೋಷ್ ಹೇಳ್ಬೇಕಂದ್ರೆ ವರ್ತೂರ್ ಸಂತೋಷ್ ಅವರು ಒಳ್ಳೆ ಮಾತುಗಾರ. ಎಕ್ಸಾಂಪಲ್ ಆಗಿ ಒಂದ್ ಹೇಳ್ತೀನಿ, ಸಂಗೀತ ಅವರು ಮತ್ತು ವರ್ತೂರ್ ಸಂತೋಷ್ ಅವರು ಹೊರಗಡೆ ಗಾರ್ಡನ್ ನೀಡಲ್ಲಿ ಕುತ್ಕೊಂಡು ಮಾತು ಹೇಳ್ತಾ ಇರ್ತಾರೆ. ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಒಂದು ಬಸ್ ಇದೆ, ಆ ಬಸ್ಸಲ್ಲಿ ನಾವು ಪ್ರಯಾಣಿಕರು ಟಿಕೆಟ್ ಕೊಡೋರು ಮಾತ್ರ ಸುದೀಪ್ ಸಾರು ವಾರ ವಾರ ಬಂದು ಟಿಕೆಟ್ ಕೊಟ್ಟು ಇಲ್ ಬಿಡಪ್ಪ ನಿನ್ ಜರ್ನಿ ಮುಗ್ದಿದೆ ಅಂತ ಇಳಿಸಿ ಹೋಗ್ತಾರೆ. ಆದ್ರೆ ರೀಚಾರ್ಜ್ ಮಾಡೋರು ಮಾತ್ರ ಓಟ್ ಹಾಕೋರು, ಹೊರಗಡೆ ಇರೋ ಪ್ರೇಕ್ಷಕರು ಅಂತ ಇಂಥ ಕತೆಗಳು ಸಣ್ಣ ಪುಟ್ಟ ಹೇಳ್ತಿರ್ತಾರೆ. ಇದಕ್ಕಿಂತ ಮುಂಚೆ ಒಂದು ಕಾಗೆದು ಮತ್ತೆ ಒಂದು ಕೋಗಿಲದ ಕತೆ ಹೇಳಿದ್ರು. ಕೋಗಿಲೆ ಮೊಟ್ಟೆ ಇಡುತ್ತೆ, ಕಾಗೆ ಮರಿ ಮಾರುತ್ತೆ, ಆಮೇಲೆ ಕೋಗಿಲೆ ಬಂದು ತಗೊಂಡೋಗ್ಬಿಡುತ್ತೆ ಅಂತ. ಇಂಥ ಕತೆಗಳು, ಇಂಥ ಸನ್ನಿವೇಶಗಳು ತುಂಬಾನೇ ಹೇಳ್ತಾ ಇರ್ತಾರೆ ವರ್ತೂರ್ ಸಂತೋಷ್ ಅವರು. ಎಕ್ಸಾಂಪಲ್ ಆಗಿ 2 ಡೇಸ್ ಇಂದ ನೋಡ್ತಾ ಇದ್ದೀವಿ, ಅವರ ಫೋಟೇಜಸ್ ಆಗ್ಲಿ ಅವರ ವಿಡಿಯೋಸ್ ಆಗ್ಲಿ ಅತಿ ಹೆಚ್ಚಾಗಿ ಬರ್ತಾ ಇಲ್ಲ. ಕೇವಲ ಇವ್ರು ಕಿತ್ತಾಡೋದು, ಜಗಳ ಆಡೋದು, ಇವ್ರ ಬಗ್ಗೆನೆ ತೋರಿಸ್ತಾ ಇದ್ದಾರೆ ಬಿಗ್ ಬಾಸ್. ನೋಡಿ, ಅಬ್ಸರ್ವ್ ಮಾಡಿ ನೋಡಿ ನೀವು, ವರ್ತೂರ್ ಸಂತೋಷ್ ಅವರು ಒಂದು 3-4 ಸೆಕೆಂಡ್ ಮಾತಾಡ ಮುದಂಗ್ರೆ ವಿಡಿಯೋ ಮುಗ್ದ್ಬಿಡುತ್ತೆ. ಆಯ್ತಡಿ ನನ್ಕ ನಿನ್ಕ ಮುಗಿದ್ಬಿಡುತ್ತೆ, ಇಲ್ಲಿಗೆ ಮುಗಿದ್ಬಿಡುತ್ತೆ. ಅವರ ಮಾತಾಡೋ ಶೈಲಿ ತುಂಬಾ ಚೆನ್ನಾಗಿರುತ್ತೆ, ಅವ್ರ ಮಾತಾಡೋ ಭಾಷೆ ಚೆನ್ನಾಗಿರುತ್ತೆ, ಅತಿ ಹೆಚ್ಚಾಗಿ ಕೇಳ್ಬೇಕಂತೆಲ್ಲ ಅನ್ಕೊಂತಾರೆ. ಆದ್ರೆ ಇವರು ಬಿಗ್ ಬಾಸ್ ಶೋ ಅವ್ರು ಏನ್ ಮಾಡ್ತಾ ಇದಾರೆ, colors kannada ಏನ್ ಮಾಡ್ತಾರೆ, ಅತಿ ಹೆಚ್ಚಾಗಿ ತೋರಿಸ್ತಾ ಇಲ್ಲ. ಇವರು ಫೋಕಸ್ ಮಾಡ್ತಿರೋದು ಕೇವಲ ಗಲಾಟೆ ಮಾಡೋರ್ನ, ಜಗಳ ಮಾಡೋರ್ನ, ಕಿರ್ಚೋರ್ನ, ಈ ರೀತಿ ಎಲ್ಲ ಫೋಟೋಸ್ ಮಾಡ್ತಾ ಇದಾರೆ. ಇನ್ನ ಪ್ರತಾಪ್ ಅಷ್ಟೇನೆ, ಹಾಗೆ ವಾರದ ಕತೆ ಕಿಚ್ಚನ ಜೊತೆ ಒಂದು ಸ್ಟೋರಿ ಬಂದಾಗ ಅವ್ರು ಹೇಳ್ತಾರೆ, ನಿಮ್ಗೆ ಯಾವ ರೀತಿ ಆಯ್ತು ನಾನು ಊಟ ಕಳ್ಸಿದ್ದೆ ಅಂತ. ಆ ಟೈಮಲ್ಲಿ ಹೇಳ್ತಾರೆ, ಹೋಟೆಲ್ಗೆ ಹೋದಾಗ ಒಂದು ಓನರ್ ಪರ್ಸ್ ನೋಡ್ತಾನೆ, ಇನ್ನೊಂದು ಹೋದಾಗ ಇದೊಂದಾಗುತ್ತೆ, ಆದ್ರೆ ಅಮ್ಮ ಮಾತ್ರ ನಮ್ಮ ಹೊಟ್ಟೆ ತುಂಬುತ್ತಾ ಇಲ್ಲ ಅಂತ ನೋಡ್ತಾರೆ, ಅದೇ ರೀತಿ ತೋರಿಸ್ತಾರೆ ನಿಮ್ಮ ಕಳಿಸಿರೋ ಊಟ ಅಂತ. ಇಂತಹ ಒಳ್ಳೆ ಭಾಷಣಗಾರ ಪ್ರತಾಪ್, ಡ್ರೋನ್ ಪ್ರತಾಪ್ ಅವರು. ಇಂತಹ ಮಾತುಗಳು ತುಂಬಾ ಅತಿ ಹೆಚ್ಚಾಗಿರ್ತವೆ. ಕೇವಲ ಸಂಗೀತ ಹತ್ರ ಒಂದೆರಡು ಮಾತುಗಳು ಮಾತಾಡೋದು ಮಾತ್ರ ತೋರಿಸ್ತಾರೆ. ಇನ್ನು ಬೇರೆ ಹತ್ರ ಕಾರ್ನರ್ ಆದಾಗ, ಬೇರೆ ಹತ್ರ ಮಾತುಕತೆ ಆದಾಗ ಯಾವುದೇ ವಿಡಿಯೋಸ್ ತೋರಿಸ್ತಾ ಇಲ್ಲ ಬಿಗ್ ಬಾಸ್ ಶೋ ಇಂದ. ನೀವು ಹತ್ತ ಅಬ್ಸರ್ವ್ ಮಾಡಿ ನೋಡಿ, ಅತಿ ಹೆಚ್ಚಾಗಿ ಇವರಿಬ್ಬರ ಫೋಟೋಸ್ ಆಗಲಿ ಇವರಿಬ್ಬರ ವಿಡಿಯೋ ಆಗಲಿ ಒಂದು ಎಪಿಸೋಡ್ ಅಲ್ಲಿ ತುಂಬಾ ಕಡಿಮೆ ಇರುತ್ತೆ. ಇದು ನನ್ಗನ್ಸಿದ್ದು. ಮತ್ತು ಕೆಲವರು ವರ್ತೂರ್ ಸಂತೋಷ್ ಅವ್ರ ಫ್ಯಾನ್ಸ್ಗಳು ಕಮೆಂಟ್ ಮಾಡ್ತಾ ಇದ್ದಾರೆ, ಅವರ ಫೋಟೇಜ್ ಆಗಲಿ ಅವರ ವಿಡಿಯೋಸ್ ಆಗಲಿ ಅತಿ ಹೆಚ್ಚಾಗಿ ಬರ್ತಾ ಇಲ್ಲ, ಪ್ರತಾಪ್ ಅವ್ರ ಬಗ್ಗೆನೂ ಬರ್ತಾ ಇಲ್ಲ ಅಂತ. ಮತ್ತೆ ಇದ್ರ ಬಗ್ಗೆ ನೀವೇನಿಸ್ತೋ, ಇದ್ರ ಬಗ್ಗೆ ನೀವು ವರ್ತೂರ್ ಸಂತೋಷ್ ಅವರಾಗ್ಲಿ ಪ್ರತಾಪ್ ಅವರಾಗ್ಲಿ ಮಾತಾಡ್ತಾ ಇಲ್ವಾ, ಗೇಮ್ ಆಡ್ತಾ ಇಲ್ವಾ ಅಂತ ಅನ್ಸುತ್ತಾ ಕಮೆಂಟ್ ಮಾಡಿ. ನನ್ಗನ್ಸಿದ್ ಮಾತ್ರ ಒಂದು ನಿಜ, ವರ್ತೂರ್ ಸಂತೋಷ್ ಅವರು ಮಾತಾಡ್ತಾರೆ, ಬಟ್ ಅವ್ರು ಮಾತಾಡಿದಾಗ ಅವರ ವಿಡಿಯೋನ ಪ್ಲೇ ಮಾಡಕ್ಕೆ ಬಿಗ್ ಬಾಸ್ ಯಾಕೆ ಇಷ್ಟಪಡ್ತಾ ಇಲ್ಲ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಯಾಕೆ ಅಂತ ಗೊತ್ತಿದ್ರೆ ನೀವು ಕಮೆಂಟ್ ಮಾಡಿ. ಮತ್ತೆ ಇದು ವಿಷಯ ನಿಜ ಆಗಿದ್ರೆ, ನೀವು ಅಬ್ಸರ್ವ್ ಮಾಡಿದ್ರೆ, ಚಾನಲ್ ಯಾರನ್ನು ಹೊಸ ನೋಡ್ತಾ ಇದ್ರೆ ಮಿಸ್ ಮಾಡ್ದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.